ಪಿಯುಸಿ ಅಥವಾ ಹನ್ನೆರಡನೇ ತರಗತಿಯಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳು ಕೃಷಿ ಸಂಬಂಧಿ ವಿಶ್ವವಿದ್ಯಾನಿಲಯಗಳಲ್ಲಿರುವ ಪದವಿಗಳು ಮತ್ತು ಉದ್ಯೋಗ ಅವಕಾಶಗಳ ಬಗ್ಗೆ ತಿಳಿದುಕೊಂಡಿದ್ದರೆ ಸೂಕ್ತ ಪದವಿಯನ್ನು ಆಯ್ಕೆ ಮಾಡಿಕೊಳ್ಳಲು ಹೆಚ್ಚಿನ ಸಹಕಾರಿಯಾಗುತ್ತದೆ.
ಕರ್ನಾಟಕದಲ್ಲಿ ದ್ವಿತೀಯ ಪಿಯುಸಿ ಅಥವಾ ಹನ್ನೆರಡನೇ ತರಗತಿಯಲ್ಲಿ ಪಿಸಿಎಂಬಿ ಅಥವಾ ಪಿಸಿಬಿ ಅಥವಾ ಪಿಸಿಎಂ ವಿಷಯಗಳ ಸಂಯೋಜನೆಯೊಂದಿಗೆ ವ್ಯಾಸ ವ್ಯಾಸಂಗ ಮಾಡಿ ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳು ಆಯಾ ಕೋರ್ಸ್ಗಳಿಗೆ ನಿಗದಿಪಡಿಸಿದ ಅರ್ಹತೆ ಮತ್ತು ವಿಷಯಗಳ ಬಗ್ಗೆ ಸಂಬಂಧಪಟ್ಟ ವಿಶ್ವವಿದ್ಯಾನಿಲಯಗಳ ವೆಬ್ಸೈಟನ್ನು ಸಂಪರ್ಕಿಸಿ ಕೃಷಿ ಸಂಬಂಧಿತ ಪದವಿಗಳಿಗೆ CET ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ CET ನಡೆಸುವ ಸಾಮಾನ್ಯ ಪ್ರವೇಶ ಪರೀಕ್ಷೆ ಮೂಲಕ ಕೃಷಿ ಮತ್ತು ಕೃಷಿ ಆಧಾರಿತ ಸ್ನಾತಕ ಪದವಿಗಳಿಗೆ ಮೆರಿಟ್ ಆಧಾರದ ಮೇಲೆ CET ಮುಖಾಂತರ ಪ್ರವೇಶಾತಿಯನ್ನು ಪಡೆಯಬಹುದು. ರೈತರ ಮಕ್ಕಳ ಕೋಟಾದಡಿಯಲ್ಲಿ ಶೇಕಡ ಐವತ್ತರಷ್ಟು ಸ್ನಾತಕ ಪದವಿಗಳಿಗೆ ಆಯಾ ವಿಶ್ವವಿದ್ಯಾನಿಲಯಗಳು ಪ್ರಾಯೋಗಿಕ ಪರೀಕ್ಷೆಗಳನ್ನು ನಡೆಸಿ ನಂತರ ಮೆರಿಟ್ ಆಧಾರದ ಮೇಲೆ CET ಮುಖಾಂತರ ಪ್ರವೇಶಾತಿಯನ್ನು ಪಡೆಯಬಹುದು. ಹೊರರಾಜ್ಯದ ವಿದ್ಯಾರ್ಥಿಗಳಿಗೆ ಶೇಕಡ ಹದಿನೈದರಷ್ಟು ಸೀಟುಗಳಿಗೆ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತು ನವದೆಹಲಿ ನಡೆಸುವ ರಾಷ್ಟ್ರೀಯ ಮಟ್ಟದ ಪರೀಕ್ಷೆಗಳ ಮುಖಾಂತರ ಪ್ರವೇಶಾತಿಯನ್ನು ಪಡೆಯಬಹುದಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಆರು ಕೃಷಿ ಸಂಬಂಧಿತ ವಿಶ್ವವಿದ್ಯಾನಿಲಯಗಳು ಕೃಷಿಯಲ್ಲಿ ವಿವಿಧ ಪದವಿಗಳನ್ನು ನೀಡುತ್ತವೆ. ಇವುಗಳಲ್ಲಿ ಬಿ ವಿ ಎಸ್ ಸಿ ಮತ್ತು ಎ ಎಂಡ್ ಎಚ್ ಪದವಿಯ ಐದು ವರ್ಷಗಳ ಹತ್ತು ಸೆಮಿಸ್ಟರ್ನ ಅವಧಿಯಾಗಿರುತ್ತದೆ. ಉಳಿದ ಎಲ್ಲ ಕೋರ್ಸುಗಳು ನಾಲ್ಕು ವರ್ಷಗಳ ಎಂಟು ಸೆಮಿಸ್ಟರ್ ಅವಧಿಯಾಗಿರುತ್ತದೆ.
ಕೃಷಿ ವಿಶ್ವವಿದ್ಯಾನಿಲಯ Bengaluru ತನ್ನ ಐದು ಕ್ಯಾಂಪಸ್ಗಳಲ್ಲಿ ಬಿಎಸ್ಸಿ ಆನರ್ಸ್ ಕೃಷಿ, ಬಿಎಸ್ಸಿ ಆನರ್ಸ್ ರೇಷ್ಮೆ ಕೃಷಿ, ಬಿಎಸ್ಸಿ ಆನರ್ಸ್ ಕೃಷಿ ವ್ಯವಹಾರ ನಿರ್ವಹಣೆ, ಬಿಟೆಕ್ ಕೃಷಿ ಇಂಜಿನಿಯರಿಂಗ್, ಬಿಟೆಕ್ ಜೈವಿಕ ತಂತ್ರಜ್ಞಾನ ಮತ್ತು ಬಿಟೆಕ್ ಆಹಾರ ತಂತ್ರಜ್ಞಾನ ಪದವಿಗಳನ್ನು G K V K Bengaluru, V C Farm Mandya, Karekere Hassan, Kuruburu Chintamani ಮತ್ತು Hardhanahalli ಚಾಮರಾಜನಗರದಲ್ಲಿ ನೀಡುತ್ತದೆ. ಕೃಷಿ ವಿಶ್ವವಿದ್ಯಾನಿಲಯ ಧಾರವಾಡ ತನ್ನ ಐದು ಕ್ಯಾಂಪಸ್ಗಳಲ್ಲಿ ಬಿಎಸ್ಸಿ ಆನರ್ಸ್ ಕೃಷಿ, ಬಿಎಸ್ಸಿ ಆನರ್ಸ್ ಕೃಷಿ ಅರಣ್ಯ, ಬಿಎಸ್ಸಿ ಆನರ್ಸ್ ಕೃಷಿ ವ್ಯವಹಾರ ನಿರ್ವಹಣೆ, ಬಿಎಸ್ಸಿ ಆನರ್ಸ್ ಸಮುದಾಯ ವಿಜ್ಞಾನ ಮತ್ತು ಬಿಟೆಕ್ ಆಹಾರ ತಂತ್ರಜ್ಞಾನ ಪದವಿಗಳನ್ನು ಧಾರವಾಡ, ವಿಜಯಪುರ, ಹನುಮನಮಟ್ಟಿ ಹಾವೇರಿ ಮತ್ತು ಸಿರ್ಸಿ ಉತ್ತರ ಕನ್ನಡದಲ್ಲಿ ನೀಡುತ್ತದೆ. ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ರಾಯಚೂರು ತನ್ನ ನಾಲ್ಕು ಕ್ಯಾಂಪಸ್ಗಳಲ್ಲಿ ಬಿಎಸ್ಸಿ ಆನರ್ಸ್ ಕೃಷಿ, ಬಿಟೆಕ್ ಕೃಷಿ ಇಂಜಿನಿಯರಿಂಗ್ ಪದವಿಗಳನ್ನು ರಾಯಚೂರು, ಭೀಮರಾಯನಗುಡಿ ಯಾದಗಿರಿ, ಕಲಬುರಗಿ, ಗಂಗಾವತಿ ಕೊಪ್ಪಳ ಮತ್ತು ಅಗರಿ ಬಳ್ಳಾರಿಯಲ್ಲಿ ನೀಡುತ್ತದೆ.
ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ ತನ್ನ ಒಂಬತ್ತು ಕ್ಯಾಂಪಸ್ಗಳಲ್ಲಿ ಬಿಎಸ್ಸಿ ಆನರ್ಸ್ ತೋಟಗಾರಿಕೆ, ಬಿಟೆಕ್ ಆಹಾರ ತಂತ್ರಜ್ಞಾನ ಪದವಿಗಳನ್ನು ಬಾಗಲಕೋಟೆ, ಬೀದರ್, ಅರಭಾವಿ ಬೆಳಗಾಂ, ಕೋಲಾರ, ಮೈಸೂರು, ಸಿರ್ಸಿ ಉತ್ತರ ಕನ್ನಡ, ಮುನಿರಾಬಾದ್ ಕೊಪ್ಪಳ, ಜಿಕೆವಿಕೆ Bengaluru ಮತ್ತು ದೇವಿ ಹೊಸೂರು ಹಾವೇರಿಯಲ್ಲಿ ನೀಡುತ್ತದೆ. ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಶಿವಮೊಗ್ಗ ತನ್ನ ಐದು ಕ್ಯಾಂಪಸ್ಗಳಲ್ಲಿ ಬಿಎಸ್ಸಿ ಆನರ್ಸ್ ಕೃಷಿ, ಬಿಎಸ್ಸಿ ಆನರ್ಸ್ ತೋಟಗಾರಿಕೆ ಮತ್ತು ಬಿಎಸ್ಸಿ ಆನರ್ಸ್ ಕೃಷಿ ಅರಣ್ಯ ಪದವಿಗಳನ್ನು ನವಿಲೆ ಶಿವಮೊಗ್ಗ, ಇರುವಕ್ಕಿ ಶಿವಮೊಗ್ಗ, ಮೂಡಿಗೆರೆ ಚಿಕ್ಕಮಗಳೂರು, ಪೊನ್ನಂಪೇಟೆ ಕೊಡಗು ಮತ್ತು ಹಿರಿಯೂರು ಚಿತ್ರ ಚಿತ್ರದುರ್ಗದಲ್ಲಿ ನೀಡುತ್ತದೆ. ಕರ್ನಾಟಕ ಪಶು ವೈದ್ಯಕೀಯ, ಪಶು ಮತ್ತು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾನಿಲಯ ಬೀದರ್ ತನ್ನ ಏಳು ಕ್ಯಾಂಪಸ್ಗಳಲ್ಲಿ ಬಿವಿಎಸ್ಸಿ ಮತ್ತು ಎಎಚ್, ಬಿಎಚ್ಎಸ್ಸಿ ಮತ್ತು ಬಿಟೆಕ್ ಡೈರಿ ಟೆಕ್ನಾಲಜಿ ಪದವಿಗಳನ್ನು Hebbal Bengaluru, ಬೀದರ್, ಶಿವಮೊಗ್ಗ, ಹಾಸನ್, ಗದಗ್, ಮಂಗಳೂರು ಮತ್ತು ಕಲಬುರಗಿಯಲ್ಲಿ ನೀಡುತ್ತದೆ.
ಆಡು ಮುಟ್ಟದ ಸೊಪ್ಪಿಲ್ಲ. ಅದೇ ರೀತಿ ಕೃಷಿ ಸಂಬಂಧಿ ಪದವೀಧರರಿಲ್ಲದ ಇಲಾಖೆಗಳಿಲ್ಲ ಎಂದರೆ ಉತ್ಪ್ರೇಕ್ಷೆ ಆಗುವುದಿಲ್ಲ. ಕೃಷಿ ಪದವೀಧರರು jack of all subjects and master of agriculture ಆಗಿರುವುದರಿಂದ ಕೃಷಿ ಸಂಬಂಧಿ ವಿಶ್ವವಿದ್ಯಾನಿಲಯದ ಪದವೀಧರರು ಭಾರತೀಯ ಆಡಳಿತ ಸೇವೆ, ಭಾರತೀಯ ಅರಣ್ಯ ಸೇವೆ ಮತ್ತು ಕರ್ನಾಟಕ ಆಡಳಿತ ಸೇವೆ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗಲು ಹೆಚ್ಚಿನ ಸಹಕಾರಿ. ಕೃಷಿ, ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆ, ಪಶುಸಂಗೋಪನೆ, ಅರಣ್ಯ ಮತ್ತು ಕೃಷಿ ಮಾರುಕಟ್ಟೆಯಂತಹ ಸರ್ಕಾರಿ ಇಲಾಖೆಗಳಲ್ಲಿ ಉದ್ಯೋಗದ ಅವಕಾಶಗಳಿವೆ. ಕೃಷಿ ಸಂಬಂಧಿ ವಿಶ್ವವಿದ್ಯಾನಿಲಯಗಳು, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್, ಕೇಂದ್ರ ಸರ್ಕಾರದ ವಿವಿಧ ಮಂಡಳಿಗಳಾದ ಕಾಫಿ ಮಂಡಳಿ, ಗೋಡಂಬಿ ಅಭಿವೃದ್ಧಿ ಮಂಡಳಿ, ಸಾಂಬಾರು ಅಭಿವೃದ್ಧಿ ಮಂಡಳಿ, ತೆಂಗು ಅಭಿವೃದ್ಧಿ ಮಂಡಳಿ ಮುಂತಾದವುಗಳಲ್ಲಿ ಉದ್ಯೋಗಾವಕಾಶಗಳಿವೆ. ಇದಲ್ಲದೆ ಕೃಷಿ ಪರಿಕರ ಉದ್ದಿಮೆಗಳಾದ ಗೊಬ್ಬರ, ಬೀಜ ಕಂಪನಿಗಳು, ಕೃಷಿ ಉಪಕರಣಗಳು ಮುಂತಾದ ಖಾಸಗಿ ವಲಯದಲ್ಲೂ ಸಹ ಉದ್ಯೋಗಾವಕಾಶಗಳಿವೆ.
ವಿದ್ಯಾರ್ಥಿಗಳು ಕೃಷಿಪರ ವಿಶ್ವವಿದ್ಯಾನಿಲಯಗಳಲ್ಲಿ ಶಿಕ್ಷಣ ಪಡೆದು ರೈತರ, ಅದರಲ್ಲೂ ಮುಖ್ಯವಾಗಿ ದೇಶದ ಕೃಷಿ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ವಿನಂತಿಸುತ್ತೇನೆ.